ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲದ್ದು ಡಿಟೆಕ್ಸ್ ಆಡೋದಕ್ಕೆ ಈ ಟೀಮ್ ಪರವಾಗಿ ಸಾರಿ ನಾಗಭೂಷಣ್ ಅವರೇ ನೀವು ಕಾಣುವಷ್ಟು ದಂಡ್ರೇನಲ್ಲ ಇವ್ರದ್ದು ಪ್ರೊಡಕ್ಟ್ ಇವ್ರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ಮ ಸಿನಿಮಾ ಮೂರು ಸತಿ ಪ್ರಸ್ತಾಪ ಮಾಡಿ ಮೈಕ್ ಇದ್ದಾಗ ನಿಮ್ಮ ಮಾತಾಡುವ ಟೈಮ್ ಮುಗಿತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳಿ ತಪ್ಪಲ್ಲ ಒಳ್ಳೇದಾಗ್ಲಿ ಚಂದ್ರ ಸಿಂಹ ಅದು ಹೆಸರೇನಪ್ಪ ಸಿಂಹ ಹೆಸರೇನು ಫಾದರ್ ಈಗ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡೋ ಅಷ್ಟೇ ಸಿ ನನಗೆ ಇವ್ರ ಬಗ್ಗೆ ಒಂದು ಆಕ್ಚುಲಿ ತುಂಬಾ ಐ ಸಿನ್ ಅನೌನ್ಸ್ ಮಾಡಿದಾಗ ಆರ್ ಚಂದ್ರ ಅಲ್ಲಿ ಐದು ಚಂದ್ರು ಐದು ಚಂದ್ರು ಅಂತ ಓಡ್ತಾ ಇದೆ ಒಳ್ಳೇದಿಕ್ಕೆ ಚಂದ್ರು ಒಳ್ಳೇದಿಕ್ಕೆ ಅದು ಯಾಕಂದ್ರೆ ಕಾಲ ಹೇಳೋರು ಇದ್ದಾಗಲೇ ಬೆಳೆಯೋದು ಒಂದು ಇಲ್ಲ ಒಂದೇಂದ್ರೆ ಒಂದು ಕಬ್ಜ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರ್ಬೋದು ಮಾತುಗಳು ಬಂದಿರ್ಬೋದು ಬಂದಿರೋ ಈಗ ಸಿನಿಮಾಗಳು ಬಿಡುಗಡೆಯಾಗಿ ಎಕ್ಸ್ಟ್ರಾರ್ನರಿ ಹೋದವು ಯಾರದೇ ಸಿನಿಮಾಗಳಾಗಿ ಎಲ್ಲಾದ ಎಕ್ಸ್ಟ್ರಾರ್ನರಿನಾಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡಬೇಕು ಅನ್ನೋದ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ಅನಿಸುತ್ತೆ ಇಲ್ಲೂ ಒಂದು ಫಾದರನ್ನು ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ದಾಲಿಂಗ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂತ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನ್ ಬೇಕಾದ ಒಂದು ಕಮರ್ಷಿಯಲ್ ಅದು ಇದು ಅಂತ ಹೋಗ್ಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾ ಇದ್ದೀರ ತಾನೆ ಚೆನ್ನಾಗಿ ಮಾಡಿ ಆ್ಯಂಡ್ ಎಲ್ಲಿಗಿನವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಮ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿದ್ದರು ಐ ಥಿಂಕ್ ಎಲ್ಲ ಒಳ್ಳೇದೇ ಆಗುತ್ತೆ ಕೈ ಹಿಡಿ ಇವರಿದ್ದಾರೆ ತಾನೆ ನಿತ್ಯ ದೇವ್ರಿಗೆ ಕುಟ್ಕೊಳ್ಳಿ ಕಮೆಂಟ್ಸ್ನ ಒಳಗಡೆ ಹಾಕಿಕೊಡಿ ಅಷ್ಟಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೇದಾಗಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರೆ ಇದು ಭಾಳ ಚೆನ್ನಾಗಿ ಸಿ ಐ ಥಿಂಕ್ ಕೃಷ್ಣ ನಿಮ್ಮ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಅಲ್ಲಪ್ಪ ಕೀಪ್ ದಟ್ ಇನ್ ಮೈಂಡ್ ಇಟ್ಸ್ ಯೋರ್ಸ್ ರೈಟ್ ಲೆಟರ್ ಬಿ ಯೋರ್ಸ್ ಆ್ಯಂಡ್ ಕರ್ಸಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆರ್ಚಂದ್ರು ನನ್ನ ಗೆಳೆಯ ನನ್ನ ಸಹೋದರ ಅವ್ರು ಎಷ್ಟೇ ಒಳ್ಳೇದಾಗಲಿ ಕೆಟ್ಟ ಸಿನಿಮಾ ಮಾಡೋದು ನನ್ನ ಸಹೋದರ ಅವರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರ್ತಾರೆ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಅದು ಮಾಡ್ತಾರೆ ಅಂದಕ್ಕಲ್ಲ ಈಸ್ ಎ ಗುಡ್ ಹ್ಯೂಮನ್ ಬೈ ದ್ ಎಂಡ್ ಆಫ್ ದಿ ಈಸ್ ಎ ಗುಡ್ ಮ್ಯಾನ್ ನಾನು ಅವ್ರ ಮನೆಗೆ ಬಂದಾಗ ಇವತ್ತವ್ರಿಗೆ ಎಷ್ಟೋ ಭೇಟಿ ಮಾಡಿದ್ದೀನಿ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾಗಲಿ ಕೇವಲವಾಗಿ ಮಾತಾಡಿದ್ದೆ ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ನನಗೆ ಕೂಡ ಬಹಳ ಇಷ್ಟ ಆಯ್ತು ಈ ಮೋಷನ್ ಪೋಸ್ಟರ್ ಪೋಸ್ಟರ್ ಕೇಳಿದ್ರು ನಾನು ಮೋಷನ್ ಪೋಸ್ಟ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರಿಗೆ ಅವ್ರದಲ್ಲ ನನ್ನ ಐಡಿಯಾ ಅವರು ಕ್ರೆಡಿಟ್ ತಗೊಂಬಿಟ್ರಿಲ್ ಬಂದ್ಬಿಟ್ಟು ಚಂದ್ರು ಪೋಸ್ಟ್ ರಿಲೀಸಿಗೆ ಕರೆದ್ರು ನಾನು ಹಂಗೆ ಮಾಧ್ಯಮಲ್ಲೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತಾರೆ ಬರೀ ಪೋಸ್ಟ್ ರಿಲೀಸ್ ಮಾಡ್ಬೇಡಿ ಮೋಷನ್ ಪೋಸ್ಟ್ ಬಿಡಿ ಸಿನಿಮಾ ಅಂತ ನನಗೆ ಸೇರಬೇಕಾಗಿ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಕೃಷ್ಣ ಆಂಟಿ ಮಾ ಅಮೃತ ಆಲ್ ಆಫ್ ಯು ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಅಗೇನ್ ಈ ಥರ ಕಾರಣಗಳು ಮಳೆ ಅಂತ ಎಲ್ಲ ಬಂದಾಗ ಕೆಲವರು ಅಡಚಣೆಗಳಾಗ್ತವೆ ಬಟ್ ಅದ್ರ ಪೇಷನ್ಸ್ ಅಲ್ಲಿ ನೀವೆಲ್ಲ ಕೂತ್ಕೊಂಡು ಇವ್ರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ರಿಗೆ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತಾ ಥ್ಯಾಂಕ್ ಯು ಚಂದ್ರ ಆಲ್ ದಿ ವೆರಿ ಬೆಸ್ಟ್ ಕೃಷ್ಣ ಅಂದ್ರೆ ಇನ್ನಷ್ಟು ಬೆಳಗ್ಗೆ ಈ ಸಿನಿಮಾ ಇವ್ರು ಹೇಳಿದ್ರೆ ಎಲ್ಲ ಕಡೆ ಎಲ್ಲ ಭಾಷೆಗಳು ರಿಲೀಸ್ ಆಗ್ತದೆ ಅಂತ ಇವರ ಬೇರೆ ಡೆಫಿನೆಟ್ಲಿ ಕೇಪಬಲ್ ಆಕ್ಟರ್ಸ್ grow more and I, I wish you nothing but the best to the entire team. Thank you so much. That's so sweet. Thank you so much sir. Thank you so much for your kind support.